ಹಾಯ್, ಹಲೋ, ನಮಸ್ಕಾರ friends, welcome to Asha Soundarya YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಉತ್ತಮ ಯೋಗ ಕೇಂದ್ರದಲ್ಲಿ ನಾನು ನನ್ನ ಫ್ರೆಂಡ್ಸ್ ನವರಾತ್ರಿ ಎರಡನೇ ದಿನದಂದು ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡುತ್ತಿದ್ದೇವೆ.
ಶ್ರೀಲಲಿತಾ ಸಹಸ್ರನಾಮ ಸ್ತೋತ್ರಮಾಲಾ ಮಂತ್ರಸ್ಯ ವಶಿನ್ಯಾದಿವಾಗ್ದೇವತಾ ಋಷಯಃ ಅನುಷ್ಟುಪ್ ಛಂದಃ ಶ್ರೀಲಲಿತಾ ಪರಮೇಶ್ವರಿ ದೇವತಾ ಶ್ರೀಮದ್ವಾಗ್ಭವಕೂಟೇತಿ ಬೀಜಂ ಮಧ್ಯಕೂಟೇತಿ ಶಕ್ತಿಃ ಶಕ್ತಿಕೂಟೇತಿ ಕೀಲಕಂ ಶ್ರೀಲಲಿತಾ ಮಹಾತ್ರಿಪುರಸುಂದರಿ ಪ್ರಸಾದ ಸಿದ್ಧಿದ್ವಾರಾ ಫಲವ್ಯಾಪ್ತ್ಯರ್ಥೇ ಜಪೇ ವಿನಿಯೋಗಃ. ಧ್ಯಾನಂ. ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನತಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀಮಾತಾ ಶ್ರೀಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡಸಂಭೂತಾ ದೇವಕಾರ್ಯಸಮುದ್ಯತಾ ಉದ್ಯದ್ಭಾನುಸಹಸ್ರಾಭಾ ಚತುರ್ಬಾಹುಸಮನ್ವಿತಾ ರಾಗಸ್ವರೂಪಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲಾ. ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸಿ ದಯಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆನು ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ದಿಕ್ಕುತ ಎತ್ತರ ದಲಿಯನು ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕದೃಷ್ಟಿಯ ಕರೆಯುತ್ತ ಬಾರೆ, ಮನಕ್ಕೆ ಮಾನ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತಿಥಿಗಲದಿ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲಿ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜ ಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನೋಡು ನೋಡು ಕಣ್ಣಾರೆ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯದಂತ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರೆ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ಇವತ್ತಿನ ಉತ್ತಮ ಯೋಗ ಕೇಂದ್ರದಲ್ಲಿ ಇವತ್ತು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿದ್ರಲ್ಲ, ನಿಮ್ಮ ಅನಿಸಿಕೆ ಹೇಗಿದೆ?
ಒಂಥರ ತುಂಬ ಚೆನ್ನಾಗಿತ್ತು. ಇನ್ನೂ ಕಲಿಬೇಕಾಗಿತ್ತು, ನಾವು ಇನ್ನೂ ಕಲ್ತಿಲ್ಲ. ಆದರೆ ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು.
Thank you.
ನವರಾತ್ರಿ ಸೇರಿದ್ದು.
ಹೌದಾ?
ತುಂಬ ಪಾಸಿಟಿವ್ ಆಗಿದೆ. ಈ ಥರ ಯಾವಾಗಲೂ ನಾವು ಒಂದಾಗಿ ಎಲ್ಲ ಅವಾಗ ಸೇರಿ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಸೇರ್ಬೇಕು.
Thank you.
ಖುಷಿ ಆಯಿತು.
ಹೌದಾ?
ಚೆನ್ನಾಗಿದೆ.
ಹ್ಞೂ.
ಎಲ್ಲ ಗೆಳತಿಯರು ಸೇರಿ ಒಂದು ಇವತ್ತು ಬ್ರಹ್ಮಚಾರಿಣಿ ದೇವಿ ಪಾದಕ್ಕೆ ಆನಂದವಾಗಲಿ. ಬಟ್ ಇವತ್ತು ಲಲಿತಾ ಸಹಸ್ರ ತುಂಬ ಚೆನ್ನಾಗಿ ಪಾರಾಯಣ ಮಾಡಿದ್ದಕ್ಕೆ ಭಾಳ ಖುಷಿ ಆಯಿತು.
Thank you.
ಇನ್ನೂ ಚೆನ್ನಾಗಿ ಕಲ್ತ್ಕೊಂಡು ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಹೇಳೋಣ ಎಲ್ಲರೂ.
ಉತ್ತಮ ಯೋಗ ಕೇಂದ್ರದಲ್ಲಿ ಮ್ಯಾಮ್ ನಮಗೆ ಇವತ್ತು ಒಂದು ಲಲಿತಾ ಸಹಸ್ರನಾಮ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ತುಂಬ thanks ಹೇಳ್ತೀನಿ. ಹಾಗೆ ಇವತ್ತು ನಾವು ಮಾಡಿದ್ದೆಲ್ಲನೂ ನಾವು ದುರ್ಗಾದೇವಿಗೆ ಅರ್ಪಿಸ್ಬಿಡೋಣ.
ಅವ್ರ ಪಾದಕ್ಕೆ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಏನೇ ಬಂದರೂ ಜೈ ಸರ್ವ.
ಜೈ.
ಹೇಳು. ನಾವು ಲಲಿತ ಸಹಸ್ರನಾಮ ಹೇಳಿದ್ದು ಕರೆಕ್ಟಾಗಿ ನಮ್ಗೆ ಗೊತ್ತಿಲ್ಲ, ಅಂದರೆ ಸ್ವಲ್ಪ ಸ್ವಲ್ಪ ಕರೆಕ್ಟಾಗಿ ಹೇಳಿದ್ವಿ. ತಪ್ಪಾದರೆ ಕ್ಷಮಿಸಿ, ಇನ್ನೂ ಸ್ವಲ್ಪ ಕಲಿತೀವಿ ಅಷ್ಟೇ.
ನಾವು ಉತ್ತಮ ಯೋಗ ಕೇಂದ್ರದಲ್ಲಿ ಲಲಿತ ಸಹಸ್ರನಾಮವನ್ನು ಎಲ್ಲರೂ ಕಲಿತು ಚೆನ್ನಾಗಿ ಹಾಡಿದ್ದು, ನಮಗೆ ಭಕ್ತಿ ಭಾವ ಬಂದು ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ ಹರಸ್ತೀವಿ.
Thank you.
ಎಲ್ರಿಗೂ ಹ್ಯಾಪಿ ನವರಾತ್ರಿ. ಇವತ್ತು ನಾವು ಇಲ್ಲಿ ಲಲಿತಾ ಸಹಸ್ರನಾಮ ಹೇಳಿದ್ದು ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಡೈಲಿ ಹೇಳೋಕ್ಕಾಗಲ್ಲ, ನವರಾತ್ರಿ ದಿನ ಹೇಳೋದ್ರಿಂದ ದೇವ್ರಿಗೆ ಸಲ್ಲುತ್ತೆ ಅನ್ನೋದೊಂದು ನಂಬಿಕೆ, ಅದರಿಂದ ಹೇಳ್ಕೊಂಡು ಖುಷಿ ಆಯಿತು.
ಖುಷಿ ಆಯ್ತು ನಮಗೂ.
ಖುಷಿ ಆಯ್ತಾ? ಬಾರು.
ನವರಾತ್ರಿಯಲ್ಲಿ ದೇವಿಗೆ ಎಷ್ಟು ಶ್ಲೋಕ ಹೇಳಿದ್ರು ಅವಳಿಗೆ ತೃಪ್ತಿ ಆಗುತ್ತೆ. ಹಾಗಾಗಿ ಲಲಿತಾ ಸಹಸ್ರನಾಮ ಇರ್ಬೋದು, ಲಕ್ಷ್ಮೀ ಸಹಸ್ರನಾಮ ಇರ್ಬೋದು, ಸೌಂದರ್ಯ ಲಹರಿ ಇರ್ಬೋದು, ಯಾವುದೇ ಹೇಳಿದ್ರು ದೇವಿ ತುಂಬ ತೃಪ್ತಿ ಪಡ್ತಾಳೆ. ಹಾಗಾಗಿ ಅವಳು ಪಟ್ಟದಲ್ಲಿ ಕೂತಿರೋದ್ರಿಂದ ಅವಳಿಗೆ ನಾವು ಸಂತೃಪ್ತಿ ಪಡಿಸೋದಕ್ಕೋಸ್ಕರ ಈ ಎಲ್ಲ ಶ್ಲೋಕಗಳನ್ನ ಹೇಳ್ತೀವಿ. ನಮ್ಮ ಉತ್ತಮ ಯೋಗ ಕೇಂದ್ರದಿಂದ ಪ್ರತಿ ವರ್ಷ ಮೇಡಮ್ ಹಮ್ಮಿಕೊಳ್ತಾರೆ. ನಮಗೆಲ್ಲ ಖುಷಿ, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಇವತ್ತು ಒಂದೇ ಥರ ಸ್ಯಾರಿ ಹಾಕೊಂಡು ಅಲಂಕಾರ ಮಾಡ್ಕೊಂಡು ಫೋಟೋನು ತಗೊಳ್ತೀವಿ, ಶ್ಲೋಕ ಹೇಳ್ತೀವಿ, ತುಂಬ ಖುಷಿ ಆಗುತ್ತೆ. ಎಲ್ರಿಗೂ ಒಳ್ಳೇದು ಮಾಡಲಿ ಅಷ್ಟೇ.
ತುಂಬ ಖುಷಿ ಆಯಿತು, ನಾವು ಕಲಿಬೇಕು ಅಂತ ಆಯಿತು.
ಇಲ್ಲ, ತುಂಬ ಚೆನ್ನಾಗಿ ಖುಷಿ ಆಯಿತು. ಯಾಕಂದರೆ ಯೋಗ ಕೇಂದ್ರದಲ್ಲಿ ಪ್ರತಿ ವರ್ಷ ನಾವು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ವಿ. ಹೀಗೆ ಬನ್ನಿ ಮಾಡಿ ಅಂತ ಹೇಳಿದಾಗ ಎಲ್ಲರೂ ಖುಷಿಯಿಂದ ಎಲ್ಲರೂ ಒಂದು ರೆಡ್ ಕಲರ್ ಸೀರೆ ಉಟ್ಕೊಂಡು ಬಂದು ಮಾಡಿದ್ವಿ. ತುಂಬ ಖುಷಿ ಆಯಿತು. ದೇವರು ದುರ್ಗೆ ಅನುಗ್ರಹ ಎಲ್ರಿಗೂ ಇರಲಿ. ತುಂಬ ಧನ್ಯವಾದಗಳು.
Thank you ma'am.
Navratri ಹಬ್ಬದ ಶುಭಾಶಯಗಳು. ಇವತ್ತು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ. ಆ ಪ್ರಯುಕ್ತ ನಮ್ಮ ಯೋಗ ಕೇಂದ್ರದಿಂದ ಲಲಿತಾ ಸಹಸ್ರನಾಮವನ್ನು ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಕೆಲವೊಂದು ಭಜನೆಗಳು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಆಯಿತು. Thank you so much Sulochana ma'am. ಮತ್ತು ನಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ thank you ಹೇಳಕ್ಕೆ ಇಷ್ಟಪಡ್ತೀನಿ.